ಎಲ್ಲರಿಗೂ ನಮಸ್ಕಾರ. ಇದು ರಾಜಕಾರಣಿಗಳು ನಾ ಕಂಡಂತೆ. ಪತ್ರಿಕೋದ್ಯಮದಲ್ಲಿ ನಾನು ನಡೆದು ಬಂದ ದಾರಿ, ನನ್ನ ಅನುಭವಗಳು. ಈ ಅನುಭವದಲ್ಲಿ ವೈಯಕ್ತಿಕ ಅನುಭವಗಳು ಜಾಸ್ತಿ ಇವೆ. ಅದನ್ನು ತಮಗೆ ತಲುಪಿಸುವ ಯತ್ನ ಮಾಡ್ತೇನೆ. ಯಾಕೆಂತಂದರೆ ನನ್ನ ಅನುಭವಗಳು ಅಂತಂದರೆ ಅದು ಮೂರು ದಶಕಗಳ ಕರ್ನಾಟಕದ ರಾಜಕಾರಣದ ಹೆಜ್ಜೆಗುರುತುಗಳು. ಅವತ್ತು ಹತ್ತು ಗಂಟೆಗೆ ಇನ್ನೂ ಐದು ನಿಮಿಷ ಆಯಿತು. ಹತ್ತು ಗಂಟೆಯ ಪತ್ರಿಕಾಗೋಷ್ಠಿ. ನಾನು ಮಲ್ಲೇಶ್ವರಂನ ನನ್ನ ರೂಮ್ನಿಂದ ವಿಧಾನಸೌಧಕ್ಕೆ ಬಂದು ತಲುಪಿದಾಗ ಐದು ನಿಮಿಷವೂ ಇರಲಿಲ್ಲ. ನನ್ನ ಪತ್ರಿಕೋದ್ಯಮದ ಬದುಕಿನಲ್ಲಿ ನಾನು ಅತಿ ಮಹತ್ವ ಕೊಟ್ಟಿದ್ದು ಪಂಕ್ಚುಯಾಲಿಟಿಗೆ. ಯಾವತ್ತೂ ಕೂಡ ಯಾವುದೇ ಪತ್ರಿಕಾಗೋಷ್ಠಿಗೆ ಐದು ನಿಮಿಷವೂ ಲೇಟಾಗಿ ಹೋದವನಲ್ಲ ನಾನು. ಪತ್ರಿಕಾಗೋಷ್ಠಿ ಪ್ರಾರಂಭ ಆಗುವುದಕ್ಕಿಂತ ಐದು ನಿಮಿಷ ಮೊದಲು ನಾನು ಅಲ್ಲಿ ಇರಲೇಬೇಕು. ನಾನು ನನ್ನ ಜೊತೆ ಯಾರು ಪತ್ರಿಕೋದ್ಯಮ ಮಾಡ್ತೇವೆ ಅವರಿಗೆ ಹೇಳ್ತೇವೆ, ಮೊದಲು ನೀವು ಪಂಕ್ಚುಯಾಲಿಟಿಯನ್ನು ಕಲಿಬೇಕು, ಸಮಯ ಅಮೂಲ್ಯವಾದದ್ದು. ಹೀಗಾಗಿ ಐದು ನಿಮಿಷ ಆಯಿತು, ನಾನು ವೇಗವಾಗಿ ವಿಧಾನಸೌಧ ಮೆಟ್ಟಿಲುಗಳನ್ನು ಹತ್ತಾ ಇದ್ದೆ. ಮೂರನೆಯ ಮಹಡಿಯಲ್ಲಿ ಆ ಪತ್ರಿಕಾಗೋಷ್ಠಿ. ಬಂದು ಕೊಠಡಿಯ ಒಳಗೆ ಪ್ರವೇಶಿಸಿದೆ. ಆಗ ನಾಲ್ಕಾರು ಹಿರಿಯ ಪತ್ರಕರ್ತರು ಇದ್ದರು. ಈಗಿನಂತೆ ಪತ್ರಿಕಾಗೋಷ್ಠಿ ಅಂದರೆ ಸಂತೆ ಆಗಿರಲಿಲ್ಲ, ಟಿ ವಿಗಳು ಇರಲಿಲ್ಲ. ಪತ್ರಿಕೆ ಅಂದರೆ ಪತ್ರಿಕಾ ಪತ್ರಿಕೋದ್ಯಮಿಗಳು ಅಥವಾ ವರದಿಗಾರರು ಮಾತ್ರ. ಒಳಗಡೆ ಹೋಗಿ ಇನ್ನೇನು ನಾನು ಒಂದು ಸ್ಥಾನವನ್ನು ಅಲಂಕರಿಸಬೇಕು. ಆ ವ್ಯಕ್ತಿ ನನ್ನ ಹತ್ರ ನೋಡು, ಅವರು ರಂಗು ರಂಗಿನ ಆಸಾಮಿ. ಅವರ ಕೂದಲು ಒಂದು ಕೂಡ ಆ ಕಡೆ ಆದದ್ದನ್ನು ನೋಡಿಲ್ಲ, ಅಷ್ಟು ಕೂದಲನ್ನ ಆ ರೀತಿ ಬಳ್ಕೋತಿದ್ದರು, ಬಾಚ್ಕೋತಿದ್ರು. ಹಾಗೆಯೇ ಸೆಂಟ್ ಯಾವಾಗಲೂ ಇರಲೇಬೇಕು. ಮುಖದಲ್ಲಿ ಸಾಧಾರಣವಾಗಿ ಅದು ಯಾವುದೋ ಗೊತ್ತಿಲ್ಲ, ಅದಕ್ಕೆಲ್ಲ ಒಂದು ಹಚ್ಕೋತಿದ್ರು. ಅದಕ್ಕೆ ನಾನು ಹೇಳಿದ್ದು ಮಹಾನ ರಂಗು ರಂಗಿನ ರಾಜಕಾರಣಿ. ಅವರು ನನ್ನ ಹತ್ರ ಹೀಗೆ ನೋಡಿದ್ರು, ನಿಮ್ಮ ಕಚೇರಿ ಇರೋದೆಲ್ಲಿ? ಪ್ಯಾಲೇಸ್ ಗುಟ್ಟೆಹಳ್ಳಿಯಲ್ಲ ಅಲ್ವಾ? ನಾನಾಗ ಕೆಲಸ ಮಾಡ್ತಿದ್ದುದು ಮುಂಜಾನೆ ಅನ್ನುವ ಪತ್ರಿಕೆ, ಅದರಲ್ಲಿ ನಾನು ಉಪಮುಖ್ಯ ವರದಿಗಾರ. ನಮ್ಮ ಕಚೇರಿ ಇದ್ದುದು ಪ್ಯಾಲೇಸ್ ಗುಟ್ಟೆಹಳ್ಳಿ. ಅಷ್ಟು ಹೇಳಿದವರು ಒಂದು ನಿಮಿಷ, ಅವರು ಇದಕ್ಕಿಂತ ಮುಖ ಕೆಂಪಗಾಯಿತು. ನನ್ನ ಗುಂಡಾಗಳು ಅಲ್ಲೇ ಇದ್ದಾರೆ ಗೊತ್ತಾ ನಿಮಗೆ?
ಅದಕ್ಕೆ ನಾನೇನು ಮಾಡಲಿ ಅಂತ. ಇವತ್ತು ಒಂದು ವರದಿ ಬಂದಿದೆ, ನೀವೇನು ಅಂದ್ಕೊಂಡಿದ್ದೀರಿ, ನಮ್ಮ ಹುಡುಗರನ್ನ ಬಿಟ್ಟುಬಿಡ್ತೀನಿ ಅಂತ. ನಾನು ಹೇಳಿದೆ, ನೀವು ಬೇರೆ ಹುಡುಗರು ಬಿಡ್ಬೋದು, ನಾನು ಕಾಲೇಜು ದಿನಗಳಲ್ಲಿ ಸೈಕಲ್ ಚೈನನ್ನು ಅಲ್ಲಾಡಿಸಿದವನು, ನಿಮಗೆ ಬೇರೆ ಜನ ಬೇಕು, ನನಗೆ ಬೇರೆ ಜನರ ಅಗತ್ಯ ಇಲ್ಲ, I know how to handle ಅಂದೆ. ಯುವ ರಕ್ತ ನೋಡಿ, ಆಗ್ತಾನೆ ಪತ್ರಿಕೋದ್ಯಮ ಬಂದಿದ್ದು, ಸಿಟ್ಟು, ಆ ರೀತಿ ಸಿಟ್ಟು ನನಗೆ. ಅಷ್ಟು ಹೇಳುವ ಹೊತ್ತಿಗೆ ಕನ್ನಡಪ್ರಭದ ಹಿರಿಯ ವರದಿಗಾರರು ಇದ್ದರು, ಅವರು ನಾಗರಾಜ್ ಅವರು. ಅವರು ತಕ್ಷಣ ಹೇಳಿದರು, ನೋಡಿ ನೀವು ಈ ಮಾತನ್ನು ಹಿಂತಗೊಳ್ಬೇಕು, ಒಬ್ಬ ವರದಿಗಾರನಿಗೆ ನೀವು ಅವಮಾನ ಮಾಡ್ತಿದ್ದೀರಿ, ನೀವೇನು ಅಂದ್ಕೊಂಡಿದ್ದೀರಿ ಅಂದರು. ಅವರು ಗರ್ನುಗಿರಿ ನಾಗರಾಜ್ ಅಂದರೆ ಹಾಗೇನೆ, ಆ ಮನುಷ್ಯ ಯಾವುದಕ್ಕೂ ಹಿಂದೆ ಮುಂದೆ ನೋಡ್ತಿರಲಿಲ್ಲ, ಮುಖಕ್ಕೆ ಹೊಡೆದಾಗೆ ಮಾತನಾಡುವ ಮನುಷ್ಯ. ಆವಾಗ ಅವರು ಮುಖ ಸ್ವಲ್ಪ ಇದಾಯಿತು, ನನ್ನ ಹತ್ರ ಬಂದರು, ಸಾರಿ ಅಂದರು. ಆದರೆ ನನಗೇನೋ ಅಂತ ನಾನು ಹೇಳಿದೆ ಅವರಿಗೆ, ನೀವು ಬೈದಾಗಲೂ ನನಗೆ ಬೇಸರ ಆಗಿಲ್ಲ, ಈ ಸಾರಿ ಅಂದರೂ ಸಂತೋಷ ಆಗಲ್ಲ, ಇದನ್ನೆಲ್ಲ ಎದುರಿಸೋಕ್ಕೆ ಬಂದಿದ್ದು ನಾನು. ಹಾಗಿದ್ರೆ ಇದಕ್ಕೆ ಕಾರಣ ಏನು ಗೊತ್ತಾ? ಅದರ ಹಿಂದಿನ ದಿನ Jeevraj Alva ಅಂತ ಅವರು ರಾಜಕಾರಣಿಗಳು, ಹೆಸರು ಹೇಳ್ಬಿಡ್ತೀನಿ, ಅವರು ರಾಜ್ಯದ ಶಿಕ್ಷಣ ಸಚಿವರಾಗಿದ್ದರು, ಹೆಗಡೆಯವರ ಸರ್ಕಾರ ಇತ್ತು. ಅವರು ಅಫಿಷಿಯಲ್ ಅಧಿಕೃತವಾದ ಅವರು ಮನೆಯಿಂದ ವಿಧಾನಸೌಧಕ್ಕೆ ಬರುವಾಗ ಚಾಲುಕ್ಯ ಸರ್ಕಲ್ ಬಳಿ ಕನ್ನಡ ಹೋರಾಟಗಾರರು ಪ್ರತಿಭಟಿಸ್ತಾ ಇದ್ರು. ಪ್ರತಿಭಟಿಸಿ ಸೀರಿಯಸ್ ಆಯಿತು, ಪೊಲೀಸ್ ಬಂದರು, ಎಲ್ಲ ಆಯಿತು. ಆ ವರದಿ ನಮ್ಮ ಮುಂಜಾನೆಯಲ್ಲಿ ದೀರ್ಘವಾಯಿತು. ಆ ವರದಿ ಬರೆದವರು ಜೈನುಲ್ಲಾ ಬಳ್ಳಾರಿ ಅಂತ. ಅವರೀಗ ಹಂಪಿ ಕನ್ನಡ ವಿಶ್ವವಿದ್ಯಾಲಯದಲ್ಲಿದ್ದಾರೆ, ಅಲ್ಲಿ ಪ್ರಸಾರಾಂಗದಲ್ಲಿ ಅವರು ಕೆಲಸ ಮಾಡ್ತಿದ್ದಾರೆ. ಅವ್ರು ಭಾಳ ಅದ್ಭುತವಾದ ಮನುಷ್ಯ, ಅವ್ರ ಬಗ್ಗೆ ಇನ್ನೊಂದು ಸಲ ಹೇಳ್ತೀನಿ. ಅವರು ಎಷ್ಟಂದ್ರೆ ಬರೆಯೋದಕ್ಕೆ ಪ್ರಾರಂಭ ಮಾಡಿದರೆ ಸಣ್ಣ ಪುಟ್ಟ ಘಟನೆಗಳನ್ನೆಲ್ಲ ವಿಸ್ತರಿಸಿ ಬರೀತಿದ್ರು. ಅವರು ಆ ವರದಿಯಲ್ಲಿ Jeevraj Alva ಹೇಗೆ ಬಂದರು, ಹೇಗೆ ನಿಂತರು, ಹೇಗೆ ಅವರನ್ನು ಅಡ್ಡಗಟ್ಟಲಾಯಿತು, ಅವರು ಏನು ಕೂಗಿದ್ರು, ಪ್ರತಿಯೊಂದು ವಿವರವಿತ್ತು. ಅದರಲ್ಲಿ ಆಳ್ವ ಅವರಿಗೆ ಸಿಟ್ಟು ಬಂದಿದ್ದೇನು ಅಂದರೆ, ಆಳ್ವ ಅವರು ಕನ್ನಡ ಹೋರಾಟಗಾರರು ಪ್ರತಿಭಟಿಸಿದಾಗ ಅವರನ್ನು ಕ್ಷಮೆ ಕೇಳಿ ವಿಧಾನಸೌಧಕ್ಕೆ ಬಂದರು. ಆಗ ಅದು ಆಳ್ವ ಅವರಿಗೆ ಸಿಟ್ಟು ಬರೆಸಿತ್ತು. ಆಳ್ವ ಎಂಥ ವ್ಯಕ್ತಿ ಅಂದರೆ, ಅವರು ಪ್ರೀತಿಸಿ ಬಲ್ಲ ಬಲ್ಲವರಾಗಿದ್ದರು, ಅವರು ಜಗಳ ಮಾಡಬಲ್ಲವರಾಗಿದ್ದರು, ಅವರು ಹೊಡೆದಾಟ ಮಾಡಬಲ್ಲವರಾಗಿದ್ದರು, ಬೇರೆಯವ್ರನ್ನ ಹೊಡೆಸಬಲ್ಲವರಾಗಿದ್ದರು. ಪ್ರೀತಿಯಿಂದ ಹೆಗಲ ಮೇಲೆ ಕೈ ಹಾಕಿ ತಮ್ಮ ಆಪ್ತ ವಲಯದ ಒಳಗೆ ಸೇರಿಸಿ ಕೊಳ್ಳಬಲ್ಲವರಾಗಿದ್ದರು. ಅಂತಹ ವ್ಯಕ್ತಿತ್ವ. ಅದರ ಜೊತೆಗೆ ಮುಖ್ಯಮಂತ್ರಿ ಹೆಗಡೆಯವರಿಗೆ ಅತ್ಯಾಪ್ತರು. ಸೊ ಈ ಘಟನೆ ಆದಮೇಲೆ ಪತ್ರಿಕಾಗೋಷ್ಠಿ ಮುಗಿದ ಮೇಲೆ ಬಂದ ನನ್ನ ಹೆಗಲ ಮೇಲೆ ಕೈ ಹಾಕಿ, ಸಿಟ್ಟಿನಲ್ಲಿ ನಿಮಗೆ ಹೆದರಿಸ್ಬಿಟ್ಟೆ, ತಪ್ಪು ತಿಳ್ಕೊಬೇಡಿ. ನಾನು ಹೇಳಿದೆ, ನೋಡಿ ನಿಮ್ಮ ಸಿಟ್ಟು ಏನಿದೆ, ಸಿಟ್ಟು ಬರೋದು ತಪ್ಪಲ್ಲ, ಆದರೆ ಸಿಟ್ಟು ಎಲ್ಲಿ ಬರಬೇಕು, ಯಾವಾಗ ಬರಬೇಕು ಅಂತ. ನೀವೊಂದು ಎಡಿಟ್ರಿಗೆ ಫೋನ್ ಮಾಡಿ ಮುಗಿದು ಹೇಳಿಬಿಟ್ಟಿದ್ರೆ ಮುಗಿದೋಗಿ. ಜಯಶೀಲ್ ರಾವ್ ಅವರು ಸಂಪಾದಕರಾಗಿದ್ದರು, ಹಿರಿಯ ಪತ್ರಕರ್ತರು, ಆಳ್ವ ಅವರಿಗೆ ಗೊತ್ತಿರುವಂಥವ್ರೆ. ಅವ್ರಿಗೆ ಫೋನ್ ಮಾಡಿ ಹೇಳಿದರೆ ಮುಗಿದು. ನಾನು ಹೇಳಿದೆ, ಪತ್ರಿಕೆಯಲ್ಲಿ ಬರೋದಕ್ಕೆಲ್ಲ ನಾನು ಜವಾಬ್ದಾರ ಅಲ್ಲ, ನಾನು ಸಂಪಾದಕ ಅಲ್ಲ, ನಾನು ಉಪಮುಖ್ಯ ವರದಿಗಾರ. ನಾನು ಯೂಸ್ವಲಿ ವಿಧಾನಸೌಧಕ್ಕೆ ಬರ್ತೀನಿ ಅನ್ನುವ ಕಾರಣಕ್ಕೆ ನೀವು ನನ್ನನ್ನು ಟಾರ್ಗೆಟ್ ಮಾಡಿದ ಹೇಗೆ? ನನ್ನ ಮತ್ತು ಆಳ್ವ ಅವರ ಸಂಪರ್ಕ ಪ್ರಾರಂಭವಾದದ್ದು ಹೀಗೆ. ಇದಾದ ಮೇಲೆ ಅವರು ನನಗೆ ಹೆಚ್ಚು ಆತ್ಮೀಯರಾದರು. ನಾನು ತಿಂಗಳಿಗೆ ಒಮ್ಮೆಯಾದರೂ ಅವ್ರ ಮನೆಗೆ ಬೆಳಗಿನ ಉಪಹಾರಕ್ಕೆ ಹೋಗ್ತಿದ್ದೆ. ಆವಾಗ ಅವರ ಉಪಹಾರ ಅಂದರೆ ಈಗಿನ ರಾಜಕಾರಣಿಗಳು ಹಾಗಲ್ಲ, ಅವರ ಮನೆಯವರೇ ನಿಂತು ಎಲ್ಲವನ್ನು ಕೊಡಬೇಕು. ಅವರ ಜೊತೆಗೆ, ಆಳ್ವ ಅವರ ಜೊತೆಗೆ ಅವರ ತಮ್ಮ ಮತ್ತು ತಂಗಿ ಇರ್ತಿದ್ರು. ನಾಗ ಮೊದಲು ಮೊದಲ ದಿನಗಳಲ್ಲಿ ನಾಗಪ್ಪ ಆಳ್ವ ಅವರು, ಅವರ ತಂದೆ ಅವರು ಬೇಗ ತೀರ್ಕೊಂಡ್ಬಿಟ್ರು. ಅವರು ಎಲ್ಲ ಇಡೀ ಕುಟುಂಬ ಕುತ್ಕೊಂಡು ತಿಂಡಿ ತಿನ್ನಬೇಕು. ಆ ತಿಂಡಿ ತಿನ್ನುವ ಅವ್ರ ಮನೆಯಲ್ಲಿ ತಿಂಡಿದೇ ಭಾಳ ಅದ್ಭುತವಾದದ್ದು. ಅದು ಫ್ರೂಟ್ ಸಲಾಡ್ ಒಂದು ಕಡೆ ರೆಡಿ ಇರ್ತಾ ಇತ್ತು, ಜ್ಯೂಸ್ಗಳು ಒಂದು ಕಡೆ ರೆಡಿ ಆಗಿರ್ತಾ ಇತ್ತು, ಇಡ್ಲಿ ವಡ, ಅದಾದಮೇಲೆ ದೋಸೆ, ಹೀಗೆ ಒಂದಾದಮೇಲೆ ಒಂದು ಎಣ್ಣಲ್ಲಿ ಜ್ಯೂಸ್ ಕುಡಿದ್ಬಿಟ್ಟು ಹೊರಡುವಂಥದ್ದು. ಆ ಸಂದರ್ಭದಲ್ಲಿ ಅವರು ಡಿಸ್ಕಸ್ ಮಾಡ್ತಿದ್ರು, ತಮ್ಮ ರಾಜಕೀಯ ನಿಲುವು ಸರಿ ಇದೆಯಾ, ತಾವು ಮಾಡಿದ್ದು ಸರಿ ಇದೆಯಾ, ಹಾಗೆ ಹೀಗೆ. ನನ್ನ ಮತ್ತು ಆಳ್ವ ಅವರ ಸಂಬಂಧ ಅಲ್ಲ, ಸಂಪರ್ಕ ಬೆಳೀತಾ ಹೋಯಿತು. ಹಲವು ದಿನಗಳಲ್ಲಿ ಅವರು ನನ್ನ ನನಗಾಗಿ ಕಾಯ್ತಾ ಇದ್ದರು. ಇನ್ನೊಂದು ಘಟನೆ ನನಗೆ ನೆನಪಿದೆ. ಒಂದಿನ ಹೀಗೆ ವಿಧಾನಸೌಧದಲ್ಲಿ ನಾನು ಬರ್ತಾ ಇದ್ದೆ, ಆಳ್ವ ಆ ಕಡೆಯಿಂದ ಬಂದರು. ಏನ್ರಿ ನಿಮ್ಮ ಮನೆ ಟೆಲಿಫೋನ್ ನಂಬರ್ ಕೊಡೋದು ಬೇಡವಾ ಅಂತ. ಯಾಕೆ ಸರ್ ಅಂದೆ. ಮುಖ್ಯಮಂತ್ರಿಗಳು ನಿಮ್ಮ ನಿಮ್ಮ ಜೊತೆ ಮಾತನಾಡಬೇಕು ಅಂತ ನಿನ್ನೆ ಎಲ್ಲ ಹೇಳಿದ್ರು ನನಗೆ. ನಾನು ನಿಮ್ಮ ಸಂಪರ್ಕಕ್ಕೆ ಟ್ರೈ ಮಾಡಿದೆ, ಆಫೀಸಿಗೆ ಫೋನ್ ಮಾಡಿದೆ, ನೀವು ಆಫೀಸ್ನಲ್ಲಿ ಇರಲಿಲ್ಲ. ಸೊ ಏನು ಒಂದು ಟೆಲಿಫೋನ್ ನಂಬರ್ ಕೊಡದಿದ್ರೆ ನೀವೇನ್ರಿ ಅಂದರು. ನಾನು ಹೇಳಿದೆ, ನಮ್ಮ ಮನೇಲಿ ಟೆಲಿಫೋನ್ ಇಲ್ಲ ಸರ್. ಹಾಂ, ಇಲ್ವಾ? ಇಲ್ಲ ಸರ್ ನಂದು, ಯಾಕೆಂದರೆ ಅಪ್ಲೈ ಮಾಡಿದ್ದೀನಿ, ನಾನಿರೋದು ರೂಮಲ್ಲಿ, ಇನ್ನೂ ಬಂದಿಲ್ಲ. ಅಯ್ಯೋ, ಮುಖ್ಯಮಂತ್ರಿಗಳ ಕಚೇರಿಯಿಂದ ಒಂದು ಲೆಟರ್ ಇದ್ರೆ ಮೂರು ದಿವಸ ಬರುತ್ತಲ್ರಿ ಟೆಲಿಫೋನು, ಯಾಕ್ರಿ ಅದು ನಿಮಗೆ ಗೊತ್ತಿಲ್ವಾ ಅಂದರು. ಈ ರೀತಿಯ ಮನುಷ್ಯ ಅವರು. ಇದಾದ ಮೇಲೆ ಒಂದಿನ ನನ್ನ ಹತ್ರ, ಭಟ್ರೆ ನಿಮಗೆ ಬೆಂಗಳೂರಲ್ಲಿ ಮನೆಯೇ ಇಲ್ವಂತೆ, ಹೌದಾ? ನಾನು ಹೇಳಿದೆ, ಅದು ನಿಮಗೇನು ಸಂಬಂಧ ಇದೆ, ನನಗೆ ಮನೆ ಇರಲಿ ಬಿಡಲಿ, ಅದು ನಿಮ್ಗೇನು ಸಂಬಂಧ ಇದೆ ನಿಮಗೆ? ನಮ್ಮ ನಿಮ್ಮ ಸ್ನೇಹ ಬೇರೆ, ನಮ್ಮ ನಿಮ್ಮ ಬಾಂಧವ್ಯ ಬೇರೆ. ನಾನೊಬ್ಬ ಪತ್ರಿಕೋದ್ಯಮಿ, ನೀವೊಬ್ಬ ರಾಜಕಾರಣಿ, ಬರ್ತೀನಿ ಮಾತನಾಡ್ತೀನಿ. ನನ್ನ ವೈಯಕ್ತಿಕ ಬದುಕಿನಲ್ಲಿ ಹಸ್ತಕ್ಷೇಪ ಮಾಡುವ ಯಾವ ಅಧಿಕಾರವೂ ನಿಮಗಿಲ್ಲ ಅಂದೆ. ಆಳ್ವ ಹೇಳಿದರು, ಯಾಕೆ ಹೇಳಿದೆ ಗೊತ್ತಾ ಅಂದರು, ಹೆಬ್ಬಾಳದ ಹತ್ರ ಒಂದು ಎಂಬತ್ತು ಎಕರೆ ಜಾಗ ಇದೆ, ಒಂದು ಎರಡು ಎಕರೆ ನಿಮ್ಗೆ ಕೊಟ್ಬಿಡ್ತೀನಿ ತಗೊಳ್ಳಿ.
ನಾನು ಹೇಳಿದೆ, ನನಗೆ ಅಗತ್ಯ ಇಲ್ಲ, ಬಾಡಿಗೆ ಮನೆ ಮತ್ತು ಸ್ವಂತ ಮನೆ ನಡುವೆ ಏನು ವ್ಯತ್ಯಾಸ ಇದೆ ಅಂತ ನಾನು ಅಂದ್ಕೊಂಡಿಲ್ಲ, ನಾನು ಆರಾಮಾಗಿದ್ದೀನಿ ಅಂದೆ. ಇಂತಹ ಆಳ್ವ ಅವರಿಗೆ ಕೋಪ ಬಂದ ಇನ್ನೊಂದು ಘಟನೆ ನನಗೆ ನೆನಪಿದೆ. ಅವರು ಒಂದಿನ ನಾನು ವಿಧಾನಸೌಧದಲ್ಲಿ ಹೋಗ್ತಾ ಇದ್ದಾಗ ನೇರವಾಗಿ ಆಳ್ವ ಅವರ ಚೇಂಬರ್ ಒಳಗಡೆ ಹೋದೆ. ಆಳ್ವ ಎನ್ ಟಿ ಚೇಂಬರ್ನಲ್ಲಿ ಕೂತ್ಕೊಳ್ಳೋ ಅಂತ ಹೇಳಿದರು. ಮಿನಿಸ್ಟರ್ ವಿಧಾನಸೌಧದಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಮಂತ್ರಿಗಳ ಕಚೇರಿ ಇದ್ದರೆ ಅದ್ರ ಪಕ್ಕದಲ್ಲಿ ಒಂದು ಎನ್ ಟಿ ಚೇಂಬರ್ ಅಂತಿದೆ. ಯಾರ ಹತ್ರ ಮಾತು ಮಾತನಾಡೋದ್ರೆ ಎನ್ ಟಿ ಚೇಂಬರಲ್ಲಿ ಕೂರಿಸುತ್ತೆ. ಅಲ್ಲೊಂದು ಬೆಡ್ ಕೂಡ ಇರುತ್ತೆ, ಮಂತ್ರಿಗಳಿಗೆ ಸುಸ್ತಾದರೆ ಅವ್ರು ನಿದ್ರೆ ಮಾಡೋದಕ್ಕೆ ಇನ್ನೊಂದಕ್ಕೆ ಎಲ್ಲ ವ್ಯವಸ್ಥೆ ಇರುತ್ತೆ, ಆಯಿತಾ. ಸೊ ನಾನು ಕೂತೆ, ನನಗೆ ನನ್ನ ತಲೆಯಲ್ಲಿ ಏನು ಕೊರಿತಾ ಇತ್ತು ಅಂದರೆ, ಅವತ್ತು ವಾರಪತ್ರಿಕೆಯಲ್ಲಿ ಒಂದು ವರದಿ ಬಂದಿತ್ತು. ಆ ವರದಿ ಏನು ಅಂದರೆ, ಆಳ್ವ ಅವರು ಯಾವುದೋ ಒಂದು ಸಿನಿಮಾ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವರು ಮುಂಬೈಗೆ ಹೋಗಿದ್ದರು. ಆಗ ಹಿಂದಿ ಚಿತ್ರರಂಗದ ಒಬ್ಬ ನಟಿಯ ಜೊತೆ ಅಸಭ್ಯವಾಗಿ ವರ್ತಿಸಿದರು ಅನ್ನೋದು ವರದಿ. ನಾನು ಹೋದವನು, ನಾನು ಅವರ ಸಿಟ್ಟು ಗೊತ್ತಿದೆ ನನಗೆ. ನಾನೇನಂದೆ, ಈ ವಾರಪತ್ರಿಕೆ ನೋಡಿದ್ದೀರಾ ಸರ್, ನಿಮ್ಮ ಬಗ್ಗೆ ಬಂದಿದೆಯಲ್ಲ, ಏನು ಬಂದಿದೆ ಅಂತ. ನಾನು ಹೇಳಲ್ಲ ಅಂದೆ. ತಕ್ಷಣ ಅವರ ಪಿ ಎ ಏನು ಅವ್ರು ಕಳಿಸಿದ್ರು. ಅವರ ಹೆಸರು ನವೀನ್ ಸಮಥಿಂಗ್, ಮೊಯಿನ್ ಮೊಯಿನ್ ಅಂತ ಈಗಲೂ ನನಗೆ ಫೋನ್ ಮಾಡ್ತಾರೆ ಅವರು. ಮೊಯಿನ್ ಅವರಿದ್ದರು, ಅಪ್ಪ ಮೊಯಿನ್ ಅಥವಾ ಮೊಯಿನ್ ಹೋಗ್ಬಿಟ್ಟು ಆ ಪತ್ರಿಕೆ ತೆಗೆದುಕೊಬಾ ಅಂದರು. ಒಂದು ಹತ್ತು ನಿಮಿಷದಲ್ಲಿ ಮೊಯಿನ್ ಹೊರಗಡೆ ಹೋಗಿ ಪತ್ರಿಕೆಯನ್ನು ತೆಗೆದುಕೊಂಡು ಬಂದರು. ಅವರಿಗೂ ತೋರಿಸುವ ಧೈರ್ಯ ಇರಲಿಲ್ಲ. ಆಳ್ವ ಆ ಕಡೆ ಇದ್ದರು, ಅವ್ರ ಹತ್ರ ಬಂದರು, ಸಾರ್ ಸಾಹೇಬ್ರಿಗೆ ಇದನ್ನ ಹ್ಯಾಂಗೆ ತೋರಿಸೋದು ಸರ್, ಈ ರೀತಿ ಬರೆದ್ಬಿಟ್ಟಿದ್ದಾರೆ. ನಾನು ತೋರಿಸಿ ಅಥವಾ ತೋರಿಸ್ಬೇಡ ಅಂತನೂ ಅಂದಿಲ್ಲ, ನಾನು ಹೇಳೋದು ಹೇಳೋ ಆಗ ಹೋಗ್ಬಿಟ್ಟಿದೆ. ಆಳ್ವ ಬಂದು ಏನಿದೆ ಅಂತ ಹಿಂಗೆ ತೆಗೆದುಕೊಂಡ್ರು. ಅವ್ರು ಹಿಂಗೆ ನೋಡ್ತಾ ಇದ್ದಾಗ ಅವರ ಮುಖ ಕೆಂಪಾಯಿತು. ಸಿಟ್ಟು ಬಂದು, ಎಲ್ಲಿ ಎಲ್ಲಿ ಆ ಪತ್ರಿಕೆ ಕಚೇರಿ ಎಲ್ಲಿದೆ ಅಂದರು. ನಾಲ್ಕು ಜನ ಹುಡುಗ ಕಳಿಸೋರ್ನ. ನಾನು ಅವರ ಈ ರೌದ್ರ ತಾಂಡವವನ್ನು ನೋಡಿ ಬೆಚ್ಚಿಬಿದ್ದೆ. ಕರೆದು ಹೇಳಿದೆ, ಸರ್ ಅದು ಪತ್ರಿಕೆ, ಆ ಸುಳ್ಳು ಸುದ್ದಿ ಆಗಿದ್ರೆ ಒಂದು ಲೆಟರ್ ಬರೀ, ನೀವು ಹುಡುಗರನ್ನ ಕಳಿಸಿದ್ರಿ ಅಂತ ಕಣ ನಾಳೆ ಸುದ್ದಿಯಾಗಿ ನಿಮ್ಮ ಇಮೇಜ್ ಮಾತ್ರ ಅಲ್ಲ, ನಿಮ್ಮ ನಾಯಕರಾದಂಥ ಹೆಗಡೆಯವರ ಇಮೇಜ್ ಕೂಡ ಹಾಳಾಗುತ್ತೆ, ಈ ಬಗ್ಗೆ ಲಕ್ಷ್ಯ ಕೊಡಿ ಅಂತ ಹೇಳಿ. ಒಂದು ಐದು ನಿಮಿಷ ಸುಮ್ಮನೆ ಕೂತರು. ಒಂದು ಲಿಂಬು ಸೋಡಾ ತರಿಸಿದ್ರು, ತರಿಸ್ಬಿಟ್ಟು ಕುಡಿದ್ರು. ಮುಖದಲ್ಲಿ ನೀರು ತಗೊಂಡು ಮುಖಕ್ಕೆ ಹಾಕೊಂಡ್ರು. ಹಾಕೊಂಡು ನನ್ನ ಹತ್ರ, ನಾನು ಅಂಥವನು ಅಂತ ಅನಿಸುತ್ತಾ ಅಂತಂದರು. ನಾನು ಹೇಳಿದೆ, ನೀವು cultured person, I don't think so. ನನಗಂತಹ ಆಸೆಗಳಿದ್ದರೆ ನೇರವಾಗಿ ಹೇಳುವ ಶಕ್ತಿ ನನಗಿದೆ, ನಾನು ಅಸಭ್ಯವಾಗಿ ಯಾವತ್ತೂ ವರ್ತಿಸಲಾರೆ ಅಂದರು ಆಳ್ವ. ನನ್ನ ಅವರ ರಿಲೇಷನ್ ಇದೇ ರೀತಿ ಮುಂದುವರಿತಾ ಇತ್ತು. ಅವರು ಬೊಮ್ಮಾಯಿ ಸರ್ಕಾರ ಬಿತ್ತು, ಈ ಎಲ್ಲ ರಾಜಕೀಯ ಬೆಳವಣಿಗೆಗಳು ನಡೀತಾ ಹೋದವು, ಆ ಜನತಾ ಸರ್ಕಾರ ಹೋಗುವ ಸ್ಥಿತಿ ಬಂತು. ಆಳ್ವ ಒಂದು ರೀತಿಯಲ್ಲಿ ಅತಂತ್ರರಾಗ್ತಾ ಹೋದರು. ಆ ಸಂದರ್ಭದಲ್ಲಿ ಒಂದಿನ ನನಗೆ ಹೇಳಿದ್ರು, ಬೆಳಗ್ಗೆ ಬೇಗ ಬಂದ್ಬಿಡಿ ನೀವು.
ನಮಗೆಲ್ಲ ಏನು ಬಸ್ಗೆ ಸಿಡ್ಕೊಂಡು ಹೋಗ್ಬೇಕು ನೋಡಿ. ಅವರು ಮನೆ ಇದ್ದಿದ್ದು ಸದಾಶಿವನಗರದ ಸ್ಯಾಂಕಿ ಟ್ಯಾಂಕ್ ಪಕ್ಕ, ನನ್ನ ರೂಮ್ ಇರೋದು ಮಲ್ಲೇಶ್ವರಂದಲ್ಲಿ. ಅಲ್ಲಿಂದ ಹೋಗೋದೇನು ದೊಡ್ಡ ವಿಚಾರ ಆಗಿಲ್ಲ. ಅಂದರೆ ನನಗೆ ಬೆಳಗ್ಗೆ ಎದ್ದು ಬೇಗ ಹೋಗ್ಬೇಕು ಅಂದರೆ ಯಾವಾಗಲೂ ಒಂಥರ ಬೇಸರ ಕಣ್ರಿ. ರಾತ್ರಿಯಲ್ಲಿ ನಾನು ಓದ್ತಾ ಇರ್ತೀವಿ, ಏನೇನೋ ಮಾಡ್ತೀವಿ, ಮಲಗಿರ್ತೀವಿ. ನಾನು ಸ್ವಲ್ಪ ಬೆಳಗ್ಗೆ ಏಳೋದು ನನ್ನ ಕಷ್ಟನೇ. ಈ ಒಂದು ಎದ್ದುಬಿಟ್ಟು ಹೋದೆ. ಅನಂತ್ನಾಗ್ ಕೂಡ ಇದ್ದರು. ಅನಂತ್ ಸ್ವಲ್ಪ ಸೀರಿಯಸ್ ಆಗಿದ್ದರು. ಸರಿ, ನಾವಿಬ್ಬರು ಹೋದ್ವಿ, ಅವ್ರ ಜೊತೆ ತಿಂಡಿ ತಿಂದ್ವಿ. ಅವರು ನನಗೆ ಹೇಳಿದ್ರು, ನಾನು ಬಿ ಜೆ ಪಿ ಜಾಯಿನ್ ಆಗಬೇಕು ಅಂತಿದ್ದೀನಿ, ನಿಮ್ಮ ಅಭಿಪ್ರಾಯ ಏನು? ನಾನು ಹೇಳಿದೆ, ಸರ್, ಬಿ ಜೆ ಪಿಯ ರಾಜಕಾರಣ ನಿಮಗೆ ಹೊಂದುವುದು ಕಷ್ಟ ಒಂದು. ಎರಡನೇದಾಗಿ ಆಗ್ತಾನೆ ಕೆಲವು ದಿನಗಳ ಹಿಂದೆ ನಂಜೇಗೌಡರು, ಜಜ್ಜೇಗೌಡರು ಎಂ ಪಿ ಆದವರು, ಕರ್ನಾಟಕದ ಅತಿ ಹಿರಿಯ ನಾಯಕರಲ್ಲಿ ಒಬ್ಬರು. ನಂಜೇಗೌಡರು ಅಂದರೆ ನೀರಾವರಿ, ದೇವೇಗೌಡರು ಹೇಗೆ ಈಗ ನೀರಾವರಿ ವಿಚಾರದಲ್ಲಿ ತಜ್ಜರು, ನಂಜೇಗೌಡರು ಅದೇ ರೀತಿ. ಎಲ್ಲ ಕಾವೇರಿ ವಿವಾದದಿಂದ ಹಿಡಿದು ಕೃಷ್ಣ ವಿವಾದದವರೆಗೆ ಪ್ರತಿಯೊಂದು ಅವರಿಗೆ ಕರತಲಾಮಲಕ ಅನ್ನುವ ಹಾಗೆ. Nineteen twenty one agreement, Kaveri agreement ಅಂದರೆ ಅದ್ರ ಬಗ್ಗೆ ಹೇಳ್ಬಲ್ರು, ಎರಡನೇ ಅಗ್ರಿಮೆಂಟ್ ಅಂದರೆ ಅದ್ರ ಬಗ್ಗೆ ಹೇಳ್ಬಲ್ರು. ಈ ಅಗ್ರಿಮೆಂಟ್ಗಳಿಂದ ಮದ್ರಾಸ್ ಮತ್ತು ಮೈಸೂರು ರಾಜ್ಯಗಳ ನಡುವೆ ಆದ ಈ ಅಗ್ರಿಮೆಂಟಿಂದ ಕರ್ನಾಟಕಕ್ಕೆ ಹೇಗೆ ಅನ್ಯಾಯ ಆಯಿತು ಅಂದರೆ ನಂಜೇಗೌಡರು ಹೇಳ್ಬೋದು. ಅವರು ಬಿ ಜೆ ಪಿಗೆ ಹೋಗಿದ್ದರು. ಅವರು ಒಂದು ಮಾತನ್ನು ಹೇಳಿದರು, ಅದೇನು ಅಂದರೆ ಬಿ ಜೆ ಪಿಯದು ಗರ್ಭಗುಡಿಯ ಸಂಸ್ಕೃತಿ. ಅದನ್ನು ಮೊದಲು ಕಾಯಿನ್ ಮಾಡಿದ್ರೆ ನಂಜೇಗೌಡರು. ಗರ್ಭಗುಡಿಯ ಸಂಸ್ಕೃತಿ ಏನಂದರೆ, ಗರ್ಭಗುಡಿಯ ಒಳಗಡೆ ದೇವರು ಪೂಜೆ ಮಾಡೋರು ಬೇರೆಯೇ ಇರ್ತಾರೆ, ಉಳಿದವರೆಲ್ಲ ಯಾರಿದ್ದಾರೆ ಅವ್ರು ಗರ್ಭಗುಡಿಯ ಒಳಗೆ ಪ್ರವೇಶ ಇರಲ್ಲ, ಹೊರಗಡೆ ಗಡ್ಡೆ ಹೊಡಿಬೇಕು, ಅದಿಲ್ಲ ಅಂದರೆ ಕಸ ಹೊಡಿಬೇಕು, ಚಾಕ್ರಿ ಮಾಡಬೇಕು. ಸೊ ಬಿ ಜೆ ಪಿಯಲ್ಲಿ ನಮ್ಮಂಥವ್ರು ಹೋದರೆ ಚಾಕ್ರಿ ಮಾಡಬೇಕು, ಗಂಟೆ ಹೊಡಿಬೇಕು, ಒಳಗಡೆ ದೇವರ ಪ್ರತಿಮೆ ಏನಿರುತ್ತೆ ಅಲ್ಲಿ ಪೂಜೆ ಮಾಡೋರು ಬೇರೆ ಅನ್ನುವ. ನಾನು ಈ ಮಾತನ್ನು ಆಳ್ವ ಅವರಿಗೆ ನೆನಪಿಸಿದೆ. ಸರ್, ಹೀಗೆ ಹೇಳಿದ್ದಾರೆ, ನಿಮ್ಮದು ನಿಮ್ಮ ರಾಜಕಾರಣವೇ ಬೇರೆ ರೀತಿಯಾದ್ದು, ಅದೊಂಥರ ಮಾಸ್ ಪಾಲಿಟಿಕ್ಸ್. ಯಾಕಂದರೆ ಆಳ್ವ ಆಗಿದ್ದರು, ಅವರೊಂದು ಸಭೆಯನ್ನು ಅರೇಂಜ್ ಮಾಡಬೇಕು ಅಂದರೆ ಸಾವಿರ ಜನ ಬೇಕು ಅಂತ ತರಿಸ್ತಿದ್ರು. ಆ ರೀತಿ mass politics, B J P cadre based party. ಆ ಕೇಡರ್ ಬೇಸ್ಡ್ ಪಾರ್ಟಿಯಲ್ಲಿ ನೀವು ಗರ್ಭಗುಡಿಯ ಒಳಗಡೆ ಹೋಗೋದು ಕಷ್ಟ. ಆಳ್ವ ಇಲ್ಲ ಇಲ್ಲ, ನನಗೆ ಬಹಳ ಗೌರವ ಕೊಡ್ತಿದ್ದಾರೆ, ನಾನು ಹೋಗೇ ಹೋಗ್ತೀನಿ. ಅನಂತ್ನಾಗ್ ನನ್ನ ಜೊತೆ ಕೂತಿದ್ರು, ಅವರು ಏನೂ ರಿಯಾಕ್ಟ್ ಮಾಡಿಲ್ಲ. ನಾನು ಹೇಳಿದೆ, ನಿಮ್ಮ ಇಷ್ಟ, ಬಟ್ what I believe, ನಿಮಗೆ ಆ ಪಕ್ಷ ಹೊಂದುವುದಿಲ್ಲ ಅಂತ ಹೇಳಿ ಬಂದೆ. ಆಳ್ವ ಬಿ ಜೆ ಪಿಗೆ ಜಾಯಿನ್ ಆದರು. ಕೆಲವೇ ತಿಂಗಳುಗಳು ಒಂದು ದಿವಸ ಕರೆದ್ರು ನನ್ನ, ಮತ್ತೆ ಬೆಳಗಿನ ತಿಂಡಿ ತಿನ್ನೋಕೆ ಹೋದೆ ಅವ್ರ ಮನೆಗೆ. ನನ್ನ ಕೈ ಹಿಡ್ಕೊಂಡ್ರು, ಭಟ್ರೆ, ನೀವು ಹೇಳಿದ್ದು ನಿಜ. ನೀವು ರಾಜಕೀಯವನ್ನು ಅತಿ ಸೂಕ್ಷ್ಮವಾಗಿ ಗಮನಿಸಬಲ್ಲರಿ. ನಾವು ರಾಜಕಾರಣಿಗಳು ಅದನ್ನು ನೋಡುವ ರೀತಿ ಬೇರೆ. ನನಗೆ ಅಲ್ಲಿ ಗರ್ಭಗುಡಿಯ ಒಳಗೆ ಪ್ರವೇಶ ಸಿಗಲಿಲ್ಲ. ನನ್ನ ಶಕ್ತಿ ಏನಿದೆ ಅದು ಬಿ ಜೆ ಪಿ ಬಳಸ್ಕೊಳ್ಳಿಲ್ಲ. ಈಗ ಆ ಪಕ್ಷವನ್ನು ಬಿಡುವ ತೀರ್ಮಾನಕ್ಕೆ ಬಂದಿದ್ದೇನೆ ಅಂದರು ಆಳ್ವ. ಬಹಳ ಬೇಸರದಲ್ಲಿ, ನೋವಿನಲ್ಲಿ ಹೇಳಿದರು. ಆಳ್ವ ಜೊತೆಗೆ ಇನ್ನಷ್ಟು ನನ್ನ ಅನುಭವಗಳಿವೆ, ಅದು ಇನ್ನೊಂದು ಅವಕಾಶದಲ್ಲಿ ಹೇಳ್ತೀನಿ. ಬಟ್ ನಾನು ಇಡೀ ಕರ್ನಾಟಕದ ರಾಜಕೀಯದಲ್ಲಿ ಆಳ್ವ ಅಂತ ಒಬ್ಬ ವ್ಯಕ್ತಿಯನ್ನು ನೋಡಿಲ್ಲ. ಅವರು ಬದುಕಿದ್ದಿದ್ದರೆ ಕರ್ನಾಟಕದ ಮುಖ್ಯಮಂತ್ರಿ ಆಗುವ ಎಲ್ಲ ಶಕ್ತಿ ಸಾಮರ್ಥ್ಯ ಆಳ್ವ ಅವರಿಗೆ. ಆದರೆ ವೈಯಕ್ತಿಕ ಬದುಕು ನೋಡಿ, ಅವರ ನಾನು ಚಟ ಅಂತ ಹೇಳಲಾರೆ, ಆರೋಗ್ಯದ ಬಗ್ಗೆ ಅವರು ಲಕ್ಷ್ಯ ಕೊಟ್ಟೇ ಇಲ್ಲ. ಆರೋಗ್ಯವನ್ನು ನಿರ್ಲಕ್ಷಿಸ್ತಾ ಬಂದರು. ಅವರ ರಂಗು ರಂಗಿನಾಟಗಳು ಜಾಸ್ತಿ ಆದವು. ಆರೋಗ್ಯ ಕೈ ಕೊಡ್ತು. ಅದೊಂದು ದಿನ ಅದೇ ಸದಾಶಿವ ನಗರದ ಮನೆಯಲ್ಲಿ ಅವರು ಹೆಣವಾಗಿ ಮಲಗಿದ್ದರು. ಉಳಿದಂತೆ ಇನ್ನೊಂದು ದಿವಸ ಹೇಳ್ತೀನಿ. ಇದು ಇವತ್ತಿನ ರಾಜಕಾರಣಿಗಳು ನಾ ಕಂಡಂತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ, ಗುಡ್ ನೈಟ್, ಶುಭರಾತ್ರಿ.